ನಿಮ್ಗೋಸ್ಕರ ಒಂದ್ ಸಾಂಗ್ ಆಡಿಸ್ಕೋಬೇಕು.
ಒಂದ್ ಸಾಂಗ್.
ಯಾವ ಸಾಂಗ್?
ನೀವು ಮಾಡಿಸ್ತೀರಾ? ನೀವು ಮಾಡಿಸ್ತೀರಾ?
ಅವ್ರ ಪಕ್ಕ ಲೌಡೆ ಅಂತ ನೋಡು.
ಹಲೋ ಹಲೋ,
ಹಲೋ ಆ ಗಟ್ಟಿ ಮೇಳ, ಗಟ್ಟಿ ಮೇಳ.
ಏ, ಆ ಸಾಂಗ್ ಅಲ್ಲ, ಬೇರೆ ಸಾಂಗ್ ಆಡು, ಬೇರೆ ಸಾಂಗ್ ಆಡು.
ನನ್ಗೆ ಬೇಜಾರಾಗ್ತಾ ಇದೆ.
ಎಲ್ಲರೂ ಸಿಂಗರ್ಸ್?
ಇಲ್ಲ, ಅವಾಗ ಅವಾಗ ಆಡ್ತಾ ಇರ್ತಾರೆ.
ಬರೀ ಇಂಥದೆಯಾ?
ಯಾವ್ದೋ ಒಂದ್ ಹಾಡು, ಯಾವ್ದೋ ಒಂದ್ ಹಾಡು, ತೆಲುಗು, ಕನ್ನಡ, ಇಂಗ್ಲಿಷ್, ಹಿಂದಿ.
ಒಂದ್ ಟಾಸ್ಕ್ ಕೊಡ್ತೀನಿ, ಮಾಡ್ತೀರಾ? ನೂರು ರೂಪಾಯಿ ವಿನ್ ಆಗ್ತೀರಾ ಮಾಡಿದ್ರೆ.
ಏನ್ ಟಾಸ್ಕ್?
ಏನಂತ ಹೇಳಿದ್ರೆ, ನೀವ್ ಯಾರಿಗಾದ್ರೂ ಫೋನ್ ಮಾಡ್ಬೋದು. ಫೋನ್ ಮಾಡ್ಬಿಟ್ಟು ಒಂದ್ ಸಾಂಗ್ ಆಡಿಸ್ಕೋಬೇಕು. ಸೋಷಿಯಲ್ ಮೀಡಿಯಾದವ್ರು ಬಂದಿದ್ದಾರೆ ಅಂತ ಹೇಳ್ಬಾರ್ದು.
ಒಂದ್ ಸಾಂಗ್ ಸಾಂಗ್.
ಯಾರು ಫ್ರೆಂಡ್ ಆಗ್ಲಿ, ಯಾರಿಗಾದ್ರೂ ಆಗ್ಲಿ.
ಯಾರಿಗಾರು ಮಾಡ್ಬೋದು.
ಯಾರಿಗಾದ್ರೂ ಮಾಡಿ, ಯಾರಿಗಾದ್ರೂ ಮಾಡಿ. ನಿಮ್ಗೋಸ್ಕರ ಒಂದ್ ಸಾಂಗ್ ಆಡಿಸ್ಕೋಬೇಕು. ಈ ತರ ರೀಸನ್ ರೀಸನ್ ಹೇಳ್ಬಾರ್ದು, ಈ ತರ ಬಂದಿದ್ದಾರೆ ಅಂತ ಹೇಳ್ಬಾರ್ದು ಅಷ್ಟೇ. ಯಾರಿಗೆ? ಫ್ರೆಂಡ್ಗ?
ನನ್ನ ತಂಗಿಗೆ.
ಚೆನ್ನಾಗ್ ಆಡ್ತಾರ ಅವರು?
ಏನೋ ಗೊತ್ತಿಲ್ಲ ಸರ್, ಆಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಮಾಡ್ತಾ ಇದೀನಿ.
ನಿಮ್ ಮುಂದೆ ಯಾವತ್ತಾದ್ರೂ ಆಡಿದಾರಾ?
ನನ್ ಮುಂದೆ ಏನೂ ಆಡಿಲ್ಲ.
ಇವಾಗ ಫಸ್ಟ್ ಟೈಮ್. ಓಕೆ.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ ಜಾರಿ ಮಾಡಲಾಗಿದೆ.
ಸಮझ रहे हो? समझ रहे हो आप?
ಅಪ್ಪು, ನಾಷ್ಟ ಮಾಡ್ದಾ? ನನ್ಗೋಸ್ಕರ ಒಂದ್ ಸಾಂಗ್ ಹಾಡು. ಹಾ.
ಯಾಕೆ?
ನೀನ್ ಹಾಡು, ಹೇಳ್ತೀನಿ.
ಏನ್?
ನಾನು ಹೇಳಲ್ಲ ಇವಾಗ, ನೀನ್ ಇವಾಗ ಹಾಡು, ನನ್ಗೋಸ್ಕರ ಒಂದ್ ಸಾಂಗ್ ಹಾಡು.
ಬೇಜಾರಾಗ್ತಿದೆ ಯಾರು?
ಏ, ನೀನ್ ಹಿಂಗ್ ಸಡನ್ ಆಗಿ ಹೇಳಿದ್ರೆ ಏನ್ ಬೇಕಂತ ಹೇಳು.
ನನ್ಗೆ ಬೇಜಾರಾಗ್ತಾ ಇದೆ, ಅದಕ್ಕೆ ಹಾಡು. ನನ್ಗೋಸ್ಕರ ಒಂದ್ ಸಾಂಗ್ ಹಾಡು.
ನಿಂಗೋಸ್ಕರ ಒಂದ್ ಸಾಂಗ್.
ಹಾ.
ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವೆ, ಜೊತೆಗಿರೋ ನೀನು ಅಪ್ಪನಾಗೆ, ಅಣ್ಣಲೆ ಕಾಯೋ ವಿನಯದೀಗೆ, ನಿನ್ನನ್ನು ಕರೆದ ನಾನು ಪುನೀತ ಬಾರೋ ನಗು ನಗುತ್ತಾ. ಸಾಕಾ?
ಸೂಪರ್, ಹೇಳ್ಬಿಡಿ ಇವಾಗ.
ಏನಿಲ್ಲ, ಒಂದ್ ಟ್ಯಾಕ್ಸ್ ಕೊಟ್ಟಿದ್ರು.
YouTube channel.
YouTube channel ಅವರು, ಅದಕ್ಕೆ.
ಚೆನ್ನಾಗ್ ಆಡ್ದೆ ಅಂತ ಹೇಳ್ಬಿಡಿ.
ಚೆನ್ನಾಗ್ ಆಡ್ದೆಪ್ಪ, ಮಾಡ್ತೀನಿ ಇರು ಆಮೇಲೆ.
ನಿಮ್ಗೆ ಯಾವ ಹೀರೋ ಇಷ್ಟ, ಹೀರೋಯಿನ್ ಇಷ್ಟ?
ನನಗೆ ರವಿಚಂದ್ರನ್ ಸರ್.
ಅವ್ರದ್ದು ಸಾಂಗ್ ಯಾವ್ದಾದ್ರು ಆಡ್ತೀರಾ ನೀವು?
ಇಲ್ಲ ಸರ್, ಅಷ್ಟೊಂದು ಆಡಕ್ ಇಲ್ಲ ಸರ್.
ಡೈಲಾಗ್ ಏನಾದ್ರು ಗೊತ್ತಾ? ಹೌದಾ, ಓಕೆ. ನೂರು ರೂಪಾಯಿ ಗೆದ್ದಿದ್ದಾರೆ.
ನೂರು ರೂಪಾಯಿ ನನ್ ಬೇಡ, ಯಾರನ್ನ ಊಟ ಇರತ್ತಲ್ಲ ಅವ್ರ ಅವ್ರಿಗೆ ಊಟ ಕೊಡ್ತೀನಿ.
ಹಾ. ನಾ ಎಲ್ಲಾರು ಹಂಗೆ ಹೇಳ್ತಾ ಇದಾರೆ, ನಾನು <laughs> ಮಾಡ್ದವ್ರೆಲ್ಲ ಹಂಗೆ ಹೇಳ್ತಾ ಇದಾರೆ. ನಿಮ್ಗೆ ಯಾರಾದ್ರೂ ಕಾಣಿಸಿದ್ರೆ ನೀವು ಕೊಟ್ಬಿಡಿ.
ಹಾ.
ಸೊ ನಾವ್ ಮಾಡೋದ್ ಯಾರಿಗೂ ಗೊತ್ತಾಗ್ಬಾರ್ದಲ್ವಾ? ಸೊ ನಿಮ್ ಕಡೆಯಿಂದ ಕೊಟ್ಬಿಡಿ ಯಾರಿಗಾದ್ರು. ಓಕೆ, thanks ಅಣ್ಣ. ಬ್ರೋ, ಒಂದ್ ಟಾಸ್ಕ್ ಕೊಡ್ತೀನಿ, ಮಾಡ್ತೀರಾ ಯಾರಾದ್ರೂ? ನೂರು ರೂಪಾಯಿ ಸಿಗುತ್ತೆ ಟಾಸ್ಕ್ ಮಾಡಿದ್ರೆ. ಏನಂದ್ರೆ ಒಬ್ರು ಫೋನ್ ಮಾಡಿಸ್ಬಿಟ್ಟು ನಿಮ್ಗೋಸ್ಕರ ಒಂದ್ ಸಾಂಗ್ ಆಡಿಸ್ಕೋಬೇಕು.
ನಾನ್ ಅವನ್ಗೆ ಮಾಡೋದು, ಯಾರಿಗ್ ಮಾಡ್ತೀನಿ?
ಇಲ್ಲಿರೋರ್ಗ್ ಬಿಟ್ಟು.
ಇಲ್ಲಿರೋರ್ ಬಿಟ್ಟು ಅಂದ್ರೆ ಯಾವ ಸಾಂಗ್?
ಯಾವ ಸಾಂಗ್ ಆದ್ರೂ ಪರವಾಗಿಲ್ಲ, ಹಿಂಗ್ ಹಿಂಗೆ ಅಂತ ಹೇಳ್ಬಾರ್ದು.
ಹಾ.
ಸೋಷಿಯಲ್ ಮೀಡಿಯಾದವ್ರು ಇದಾರೆ ಅಂತ ಹೇಳ್ಬಾರ್ದು, ಹಂಗೆ ಆಡಿಸ್ಬೇಕು.
ಆಯ್ತು, ಆಯ್ತು.
ನಾನು ಮಾಡಿಸ್ತೀನಿ.
ನೀವು ಮಾಡಿಸ್ತೀರಾ?
ಅವ್ನ್ ಬೈತಾನೆ ಇನ್ನು.
ಹ್ಞೂ ಅಂದ್ರೆ ಬರ್ತೀನಿ. ಅವ್ನ್ ಸಾಂಗ್ ಆಡ್ರೆ ನಾನೇ ಬರ್ತೀನಿ.
ಅವ್ನ್ ಪಕ್ಕ ಲೌಡೆ ಆಡ್ತಾನೆ ನೋಡು.
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ನಿಮ್ಮ ಹೆಸರು?
ಮನೋಜ್ ಅಂತ. ಹಲೋ ಹಲೋ ಮಚ್ಚಿ, ನನ್ಗೊಂದೇ ಒಂದ್ ನನಗೋಸ್ಕರ ಒಂದ್ ಸಾಂಗ್ ಹಾಡು. ಯಾವ್ದಾರ ಹಾಡು, ನಿನ್ಗೆ ಯಾವ್ದು ಇಷ್ಟ ಬರ್ತದ ಹಾಡು. ಅಯ್ಯ, ಆ ಸಾಂಗ್ ಅಲ್ಲ, ಬೇರೆ ಸಾಂಗ್ ಹಾಡು, ಬೇರೆ ಸಾಂಗ್ ಹಾಡು. ನೀನ್ ಹಾಡು. ಓಯ್, ಸಾಂಗ್ ಹಾಡ ಅಂದ್ರೆ ಬೇರೆದೆಲ್ಲ ಮಾತಾಡ್ತಿಯಲ್ಲೋ.
ಯಾಕೋ ಫೀಲ್ ಆಗ್ತಾ ಇದೆ ಮಗ ಅಂತ.
ಯಾಕೋ ಫೀಲ್ ಆಗ್ತಿದೆ. ಒಂದೇ ಒಂದ್ ಸಾಂಗ್ ಹಾಡು ನನ್ಗೋಸ್ಕರ. ಯಾಕೋ ಅಷ್ಟು ಆಡಕ್ಕಾಗಲ್ವಾ? ಎಲ್ಲಾ ಮಾಡ್ತೀವಿ ತಾನೆ, ಒಂದ್ ಸಾಂಗ್ ಹಾಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ, ಯಾವ್ದಾರ ಹಾಡು, ಯಾವ್ದಾರ ಒಂದೇ ಒಂದ್ ಸುಮ್ನೆ ಒಂದ್ ಒಂದ್ ಲೈನ್ ಹಾಡು ಸಾಕು.
ಬಜಾರು ನಮ್ದ ಇವತ್ತು.
ಎಲ್ಲಿಗ್ ಬರ್ಬೇಕು? ಸರಿ ಆಯ್ತ್ ಬಿಡು, ಮಲ್ಕೋ.
ಅವರು ಎಷ್ಟು ವರ್ಷದಿಂದ ಫ್ರೆಂಡ್ ಬ್ರೋ ನಿಮ್ಗೆ?
ಹತ್ತು ವರ್ಷದಿಂದ.
ಆ, ನಿಮ್ಗೆ ಯಾವ ಹೀರೋ ಇಷ್ಟ?
ನನ್ಗೆ ಹೀರೋ ಎಲ್ಲ ಇಷ್ಟ ಇಲ್ಲ, ನಮ್ಮ ಅಪ್ಪನೇ ಇಷ್ಟ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ.
ನೂರು ರೂಪಾಯಿ ಕೊಡ್ತಾ ಇದೀವಿ.
ಬಜಾರು ನಮ್ದ ಇವತ್ತು ಬಸಣ್ಣಿದ್ದ.
ಸಾಂಗ್ ಆಡ್ದವ್ರಿಗೆ ಏನಾದ್ರು ಟ್ರೀಟ್ ಕೊಡ್ತೀರಾ?
ಇಲ್ಲ ಇಲ್ಲ, ಇವಾಗ ಬರ್ತಡೇ ಬಂದು ಯಾಕೋ ಹಂಡ್ರೆಡ್ ರುಪೀಸ್ ಅಷ್ಟೇ ಸಾಕು.
ನೂರು ರೂಪಾಯಿ ಏನಿಲ್ಲ, ಒಂದ್ ಟಾಸ್ಕ್ ಕೊಡ್ತೀನಿ ನಿಮ್ಗೆ. ನೀವು ಟಾಸ್ಕ್ ವಿನ್ ಆದ್ರೆ ನೂರು ರೂಪಾಯಿ ಕೊಡ್ತೀನಿ. ಟಾಸ್ಕ್ ಏನು ಅಂತ ಹೇಳಿದ್ರೆ, ಯಾರಿಗಾದ್ರೂ ಫೋನ್ ಮಾಡ್ಬೋದು ನೀವು, ನಿಮ್ಗೋಸ್ಕರ ಒಂದ್ ಸಾಂಗ್ ಆಡಿಸ್ಕೋಬೇಕು.
ಎಲ್ಲರೂ ಸಿಂಗರ್ಸ್ ಏನು?
ಇಲ್ಲ, ಅವಾಗ ಅವಾಗ ಆಡ್ತಾ ಇರ್ತಾರೆ. ಹಲೋ ಹೀನಾ, ನನ್ಗೋಸ್ಕರ ಒಂದ್ ಸಾಂಗ್ ಹಾಡು.
ಸೋಷಿಯಲ್ ಮೀಡಿಯಾಗೋಸ್ಕರ ಅಂತ ಹೇಳಿದ್ರು.
ನನ್ಗೋಸ್ಕರ ಒಂದ್ ಸಾಂಗ್ ಹಾಡು. ಹಾಡು ಹೇಳ್ತೀನಿ. ಏ ಹಾಡೆ, ಬೇಗ ಬೇಗ ನನ್ಗೋಸ್ಕರ ಒಂದ್ ಸಾಂಗ್ ಹಾಡು. ಹಾ. ಯಾವ್ದೋ ಒಂದ್ ಹಾಡು, ತೆಲುಗು, ಕನ್ನಡ, ಇಂಗ್ಲಿಷ್, ಹಿಂದಿ. ಹಾಡಮ್ಮ, ಹಾಡಮ್ಮ. Thank you, thank you.
ಹಿಂದಿನ ಅವ್ರು ಆಡಿದ್ದು. ಓಕೆ, ನಿಮ್ಗೆ ಯಾವ ಹೀರೋ ಇಷ್ಟ, ಯಾವ ಹೀರೋಯಿನ್ ಇಷ್ಟ?
ಯಶ್ ಅವರು.
ಅವ್ರದ್ದು ಒಂದ್ ಸಾಂಗ್ ಏನಾದ್ರು ಆಡ್ತೀರಾ ನೀವು?
ಯಶ್ ಅವ್ರದಾ? ಆ ಯಶ್ ಅವ್ರ ಸಾಂಗು ಜಾಸ್ತಿ ಇಷ್ಟ ನನ್ಗೆ. ಅದ್ರಲ್ಲಿ ಯಾವ್ದಂತ ಸಡನ್ ಆಗಿ ಯಾವ್ದು?
ಯಾವ್ದಾದ್ರು ಹೇಳಿ, ಪರವಾಗಿಲ್ಲ, ಡೈಲಾಗ್ ಆದ್ರೂ ಹೇಳಿ.
ಡೈಲಾಗ್ ಆದ್ರೂನಾ? ಸಡನ್ ಆಗಿ ಯಾವ್ದು ನೆನ್ಪು.
ಯಾರವರು Task ಅಲ್ಲಿ ವಿನ್ ಆಗಿದ್ದಾರೆ. ನೂರು ರೂಪಾಯಿ ಕೊಡ್ತಾ ಇದ್ದೀನಿ. Thank you madam.